ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ಏನೆಂದರೆ ಮೂಲಂಗಿ ನೋಡಿ, ಮೂಲಂಗಿಯಿಂದ ಇದಾಗಿ ಹೂವು ಒಂದು ಇದು ಬೀಜ ಆಗೋದು. ಇದು ಈ ಒಂದೇ ಒಂದು ಮೂಲಂಗಿಯಿಂದ ನೋಡಿ ಇಷ್ಟೊಂದು ಬಳ್ಳಿ ಹಬ್ಕೊಂಡ್ಬಿಟ್ಟಿದೆ. ಎಷ್ಟು ಹೂವು ಬಿಡುತ್ತೆ ಅಷ್ಟು ಹೂವನ್ನು ಬೀಜ ಆಗಿ ಪರಿವರ್ತನೆ ಆಗುತ್ತೆ.
ಅದ್ರ ಬಿಟ್ಟು ಕಡ್ಡಿ ಥರ ಕಾಣಿಸ್ತಾ ಇದೆಯಲ್ಲ, ಅದನ್ನೇ ಬೀಜ ಆಗೋದು. ಬೀಜನ ಮತ್ತೆ ನಾವು ಹಾಕ್ಬಿಟ್ಟು ಮೂಲಂಗಿನ ಬೆಳ್ಕೋಬಹುದು. ಮಾಡಿ ಒಂದೇ ಒಂದು ಬಿಟ್ಟಿದ್ದು ಬೀಜ ಆಗಲಿ ಅಂತ ಹೇಳ್ಬಿಟ್ಟು
ಇರಲಿಲ್ಲ ಮೂಲಂಗಿನ ನೋಡಿ, ಒಂದೇ ಒಂದು ಆ ಕಡ್ಡಿ ದಪ್ಪ ನೋಡಿ, ಕಾಂಡ ಎಷ್ಟು ದಪ್ಪ ಆಗಿದೆ ನೋಡಿ. ಮೂಲಂಗಿ ನಾನು ತೋರಿಸ್ತಾ ಇದ್ದೀನಿ. ಒಂದು
ಅದು ಶುಂಠಿ ಎಲೆ ನೋಡಿ, ಅದು ಒಂದು ಸ್ವಲ್ಪನೇ ಇದೆ ಶುಂಠಿ. ನೀವು ಸಹ ಟೆರೆಸ್ ಗಾರ್ಡನಲ್ಲಿ ಗಿಡಗಳನ್ನ ಹಾಕ್ಬಿಟ್ಟು ಉಪಯೋಗ ಪಡ್ಕೊಳ್ಳಿ. Thank you for watching. Jai Hind, Jai Karnataka Mate. Thank you.